ಸಂವಿಧಾನದ 371J ಕಲಂ ತಿದ್ದುಪಡಿ ಕಾಯ್ದೆಯಡಿ ಕಲ್ಯಾಣ ಕರ್ನಾಟಕದ ಅಭ್ಯರ್ಥಿಗಳಿಗೆ ಉದ್ಯೋಗದಲ್ಲಿ 100%ರಷ್ಟು ಮೀಸಲು ಕಲ್ಪಿಸಲು ಸರ್ಕಾರದ ಮೇಲೆ ಒತ್ತಡ ತರಲಾಗುವುದು ಎಂದು ವಿಧಾನ ಪರಿಷತ್ ಸದಸ್ಯ ಶಶೀಲ್ ಜಿ ನಮೋಶಿ ಮಾತನಾಡಿ ತಿಳಿಸಿದರು. ಕರ್ನಾಟಕ ರಾಜ್ಯ ಮಾಧ್ಯಮಿಕ ಶಿಕ್ಷಕ ಸಂಘದ ಜಿಲ್ಲಾ ಘಟಕದಿಂದ ನಗರದ ಕುಂಬರವಾಡ ರಸ್ತೆಯಲ್ಲಿನ ಕೆಆರ್ಇ ಸಂಸ್ಥೆಯ ಸಾಂಸ್ಕೃತಿಕ ಭವನದಲ್ಲಿ ಆಯೋಜನೆ ಮಾಡಲಾಗಿದ್ದ ಶಿಕ್ಷಕರ ದಿನಾಚರಣೆ ಹಾಗೂ ಸ್ವಾತಂತ್ರ್ಯ ಹೋರಾಟಗಾರ ವೀರಯ್ಯಸ್ವಾಮಿ ಕೃತಿ ಬಿಡುಗಡೆ ಸಮಾರಂಭ ಉದ್ಘಾಟಿಸಿ ಮಾತನಾಡಿದ ಅವರು, ಸದ್ಯ ಈ ಕಾಯ್ದೆಯಡಿ ಕಲ್ಯಾಣ ಕರ್ನಾಟಕ ಭಾಗದ ಅಭ್ಯರ್ಥಿಗಳಿಗೆ 80%ರಷ್ಟು ಮೀಸಲು ಸೌಲಭ್ಯ ಇದೆ ಎಂದು ತಿಳಿಸಿದರು. 1995ರ ನಂತರದ ಖಾಸಗಿ ಅನುದಾನ ರಹಿತ ಶಿಕ್ಷಣ ಸಂಸ್ಥೆಗಳನ್ನು ಅನುದಾನಕ್ಕೆ ಒಳಪಡಿಸುವುದು ಸೇರಿದಂತೆ ಶಿಕ್ಷಣ ಸಂಸ್ಥೆಗಳ ಹಾಗೂ ಶಿಕ್ಷಕರ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಪ್ರಾಮಾಣಿಕ ಪ್ರಯತ್ನ ಪಡಲಾಗುವುದು ಎಂದು ತಿಳಿಸಿದರು. ಸಂಘದ ಜಿಲ್ಲಾಧ್ಯಕ್ಷ ಪರಮೇಶ್ವರ್ ಬಿರಾದರ್ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ಶಿಕ್ಷಕರ ಸಮಸ್ಯೆಗಳನ್ನು ಪರಿಹರಿಸಲು ಸಂಘ ಸದಾ ಸಿದ್ಧರಿದ್ದೇವೆ. ಶಿಕ್ಷಕರನ್ನ ಪ್ರೋತ್ಸಾಹಿಸುವ ದಿಸೆಯಲ್ಲಿ ಸಂಘವು ಬರುವ ದಿನಗಳಲ್ಲಿ ವಿವಿಧ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು. ಪ್ರೊಫೆಸರ್ ಎಸ್ಬಿ ಬಿರಾದರ್ ಅವರು ಮಾತನಾಡಿ, ವೀರಯ್ಯ ಸ್ವಾಮಿ ಅವರು ಸ್ವತಂತ್ರ ಹೋರಾಟಗಾರರಾಗಿದ್ದರು. ಅವರ ದೇಶಭಕ್ತಿ ಯುವಕರಿಗೆ ಪ್ರೇರಣೆಯಾಗಬೇಕು ಎಂದು ತಿಳಿಸಿದರು. ಲೇಖಕ ನಾಗಯ್ಯ ಸ್ವಾಮಿ ಅವರು ಬಿಡುಗಡೆಗೊಳಿಸಲಾದ ಸ್ವತಂತ್ರ ಹೋರಾಟಗಾರ ವೀರಯ್ಯಸ್ವಾಮಿ ಕೃತಿಯನ್ನ ಪರಿಚಯಿಸಿದರು. ಸಂಘದ ಜಿಲ್ಲಾ ಘಟಕದ ಗೌರವ ಸಲಹೆಗಾರ ಬಸವರಾಜ ಸ್ವಾಮಿ ಹೆಡಕಾಪುರ್ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಅನುದಾನಿತ ಪದವಿ ಪೂರ್ವ ಉಪನ್ಯಾಸಕರ ಸಂಘದ ಜಿಲ್ಲಾಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ಹೆಡಗಾಪುರ್ ಹಾಗೂ ಶಿಕ್ಷಕರನ್ನ ಸನ್ಮಾನಿಸಲಾಯಿತು. ಹೆಡಗಾಪುರದ ಶಿವಲಿಂಗ ಶಿವಾಚಾರ, ದಾರುಕಲಿಂಗ ಶಿವಾಚಾರ ಸಾನ್ನಿಧ್ಯ ವಹಿಸಿದರು. ಎಚ್ಕೆಇ ಸಂಸ್ಥೆಯ ಆಡಳಿತ ಮಂಡಳಿ ಸದಸ್ಯ ಡಾಕ್ಟರ್ ರಜನೀಶ್ ವಾಲಿ, ಸಂಘದ ಜಿಲ್ಲಾ ಗೌರವ ಅಧ್ಯಕ್ಷ ವಿಜಯಕುಮಾರ್ ಪಾಟೀಲ್ ಯರ್ನಳ್ಳಿ, ಪ್ರಮುಖರಾದ ರಾಮಕೃಷ್ಣನ ಸಾಳೆ, ರಾಜಶೇಖರ್ ಮಂಗಲ್ಗಿ, ಚಂದ್ರಶೇಖರ್ ಪಾಟೀಲ್, ಸಿದ್ದಮ್ಮ ನರ್ಸಾರೆಡ್ಡಿ, ಬಳಿರಾಮ್ ಕುರ್ನಾಳೆ, ಉಮೇಶ್ ಪಾಟೀಲ್, ಸತೀಶ್ ಬಿರಾದರ್ ಮತ್ತಿತರರು ಇದ್ದರು. ಸಂಘದ ಜಿಲ್ಲಾ ಘಟಕದ ಖಜಾಂಚಿ ಸಂತೋಷ್ ಮಂಗಳೂರೆ ಸ್ವಾಗತಿಸಿದರು. ಉಪಾಧ್ಯಕ್ಷ ಲಕ್ಷ್ಮಣ್ ಪೂಜಾರಿ ನಿರೂಪಿಸಿದರೆ, ಸಂಘಟನಾ ಕಾರ್ಯದರ್ಶಿ ಸಂತೋಷ್ ಸೋಲ್ಪೂರೆ ವಂದಿಸಿದರು.
ಒಂದು ಒಳ್ಳೆಯ ಉದ್ದೇಶವನ್ನ ಇಟ್ಕೊಂಡು ಪುಸ್ತಕ ಬಿಡುಗಡೆದ ಜೊತೆಗೆ ಇವತ್ತು ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನ ಇಟ್ಕೊಂಡಿದ್ದಾರೆ ಎಲ್ಲ ನಮ್ಮ ಮಾಧ್ಯಮಿಕ ಶಿಕ್ಷಕರ ಸಂಘದ ಅಧ್ಯಕ್ಷ, ಪದಾಧಿಕಾರಿಗಳು. ಮೊದಲನೇದಾಗಿ ಅವರಿಗೆ ಅಭಿನಂದನೆಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಕ್ಷಮಿಸಬೇಕು, ಕಾರ್ಯಕ್ರಮಕ್ಕೆ ಬಹಳ ತಡವಾಗಿ ಬಂದಿದ್ದೇನೆ. ಸ್ವಲ್ಪ ಯಾಕೋ ಈ ರೀತಿ ತಿರುಗಾಡಿದ್ರೆ ಬಹುಶಃ ಕೆಲಸ ಆಗ್ಲಿಕ್ಕಿಲ್ಲ ಈ ವಯಸ್ಸಿನಲ್ಲಿ. ಗುಲ್ಬರ್ಗಾದಲ್ಲಿ ನಾನು ಉದ್ಘಾಟನೆ ಮಾಡಿ, ಶಾಪುರ್ಗೆ ಹೋಗಿ ಇನ್ನೊಂದು ಕಾರ್ಯಕ್ರಮ ಮಾಡಿ ಮತ್ತೆ ವಾಪಸ್ ಬಂದೆ. ಹೀಗಾಗಿ ಬೆಳಗ್ಗಿಂದ ಒಟ್ಟಾರೆ ಒಂದು ರೋಡ್ ಮೇಲೆ ಇದ್ದೀನಿ. ಅದಕ್ಕೆ ತಮ್ಮೆಲ್ಲರಲ್ಲಿ ಕ್ಷಮೆಯನ್ನು ಕೋರುತ್ತಾ.
ಬಹಳ ಅನೇಕ ಶಿಕ್ಷಕರ ಯಾವತ್ತೂ ಶಿಕ್ಷಕರು ಅಂತಂದ್ರೆ they are always in the news. ಅದು ಯಾವ ಕಾರಣಕ್ಕೂ ಗೊತ್ತಿಲ್ಲ, ಆದ್ರೆ ಇದೇನು ತೋರಿಸ್ಕೊಡುತ್ತೆ, ಶಿಕ್ಷಣ ಬಹಳ ಮಹತ್ವ. ಶಿಕ್ಷಣಕ್ಕಿಂತಲೂ ಮತ್ತೆ ಮಹತ್ವದ ಯಾವುದೂ ಅಲ್ಲ. ಯಾಕಂದ್ರೆ ಪ್ರೋಗ್ರೆಸ್ ಆಫ್ ಎನಿ ನೇಷನ್, ರಾಷ್ಟ್ರದ ಪ್ರಗತಿಯ ಬಗ್ಗೆ ನಾವು ಯಾರೇ ಮಾತಾಡ್ತೀವಿ ಅಂತಂದ್ರೆ ಶಿಕ್ಷಣದ ಗುಣಮಟ್ಟ ಯಾವ ಪ್ರಮಾಣದಲ್ಲಿ ನಿಮ್ಮಲ್ಲಿ ಶಿಕ್ಷಣ ಇದೆ ಅಂತ ಅನ್ನೋದು ನೋಡೋದು ಬಹಳ ಮುಖ್ಯ. ಆ ಪ್ರಮಾಣದ ಪ್ರಗತಿಯನ್ನ ನೀವು ಹೊಂದಿದ್ರಿ ಅಂತಂದ್ರೆ ಖಂಡಿತ ಆ ರಾಷ್ಟ್ರದ ಬೆಳವಣಿಗೆ ಕೂಡ ಆಗುತ್ತೆ ಅಂತಂದು ಆ ಕಂಪ್ಯಾರಿಸನ್ ಅನ್ನ ನಾವು ಮಾಡಬೇಕಾಗುತ್ತೆ. ಮತ್ತು ಇದಕ್ಕೆ ಯಾರೇ ಕಾರಣೀಭೂತರು ಇದ್ರ ಅಂತಂದ್ರೆ ಮತ್ತೆ ಯಾರು ಅಲ್ಲ, ಅದು ನೀವು ಶಿಕ್ಷಕರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ ನಿಮ್ಮಿಂದ. ಯಾಕಂದ್ರೆ ಇವತ್ತು ತಾಯಿ ತಂದೆ ಸಮಾನವಾಗಿ ಯಾರಿಗಾರ ಒಂದು ಭಗವಂತ ಅಧಿಕಾರ ಕೊಟ್ಟಿದ್ದಾನೆ, ಒಂದು ಸ್ಥಾನಮಾನ ಕೊಟ್ಟಿದ್ದಾನೆ ಅಂತಂದ್ರೆ ಅದು ಶಿಕ್ಷಕರು. ಇವತ್ತು ಅನೇಕ ಕಡೆ ನಾವು ನೋಡ್ತೀವಿ, ಡೇ ಸ್ಕೂಲ್ಸ್ ಪ್ರಾರಂಭ ಆಗಿದ್ದಾವೆ. ಆ ಪಾಲಕರಿಗೆ ಪಾಪ ಟೈಮ್ ಇಲ್ಲ. ವಿಶೇಷವಾಗಿ ದೊಡ್ಡ ದೊಡ್ಡ ಊರಲ್ಲೇ ನಮ್ಗೆ ಅನ್ಸುತ್ತೆ ಬೇರೆ ರಾಷ್ಟ್ರದಲ್ಲಿ 7 ತಿಂಗಳಿಂದ ಮಕ್ಕಳಿಗೆ ಆ ಇದರಲ್ಲಿ ಬಿಡ್ತಾರೆ, ಅಂದ್ರೆ ಪಾಠ ಮಾಡ್ಲಿಕ್ಕೆ ಬಿಡ್ತಾರೆ. ಅದು ನಮ್ಮ ರಾಜ್ಯದಲ್ಲಿ, ನಮ್ಮ ದೇಶದಲ್ಲಿ ಆ ರೀತಿ ಇಲ್ಲ. ಒಂದ್ ಸ್ವಲ್ಪ 2, 2.5 ವರ್ಷ, 3 ವರ್ಷ ಆದ್ಮೇಲೆ ನಮ್ಮ ಕೆಲ್ಸಕ್ಕೆ ಹೋಗ್ಬೇಕ್ರಿ, ಮತ್ತೆ ಏನ್ ಮಾಡೋಣ ಅಂತ ನಾನು ಬಿಟ್ಬಿಡ್ತಾರೆ. ನಾನು ಯಾಕೆ ಇದನ್ನ ಹೇಳೋದಂದ್ರೆ, ಇವತ್ತು ಶಿಕ್ಷಕರ ಜವಾಬ್ದಾರಿ ನಾವು ಬರೀ ಒಂದನೇ ತರಗತಿಯಿಂದ ಅಲ್ಲ, ಇವತ್ತು ಎಲ್ಲಾ ಕಡೆ LKG ಬಂತು, ಸರ್ಕಾರದಲ್ಲಿ LKG upper KG ಬಂತು, ಇವತ್ತು ಪ್ಲೇ ಹೋಮ್ಸ್ ಎಲ್ಲ ಕಡೆ ಇದಾವೆ. ಹೀಗಾಗಿ ಅವರ ಪಾತ್ರ ಬಹಳ ಮುಖ್ಯ ಅಂತ ಅನ್ನೋದು. ಅವರು ಮತ್ತೊಂದು ಹೆಸರಲ್ಲ, ಅವರೇ ತಂದೆ ತಾಯಿ ಸ್ವರೂಪದಲ್ಲಿ ಯಾರು ಇದ್ದಾರೆ ಅಂತಂದ್ರೆ ಅದು ಶಿಕ್ಷಕರು ಅಂತ ಹೇಳ್ಬೇಕಾಗುತ್ತೆ. ಆದರ್ಶ ಶಿಕ್ಷಕ ಅಂತ ನಾವು ಇವತ್ತು ಹೇಳ್ತೀವಿ. ನಮ್ಮ ಒಂದು ಅದೃಷ್ಟ ಅಂತಂದ್ರೆ ಮೊನ್ನೆ ಶಿಕ್ಷಕರ ದಿನಾಚರಣೆ 5ನೇ ತಾರೀಕಿಗೆ ನಾವು ಸೆಪ್ಟೆಂಬರ್ 5ಕ್ಕೆ ನಾವು ಆಚರಣೆಯನ್ನ ಮಾಡ್ತೀವಿ. ಆ ಸೆಪ್ಟೆಂಬರ್ 5ನೇ ತಾರೀಕಿಗೆ ನಮ್ಮ ಸಂಸ್ಥೆಯಲ್ಲಿ ದಿನಾಚರಣೆ ಆಚರಣೆ ಮಾಡುವಾಗ ನಾವು ಏನ್ ನೆನೆಸ್ಕೊಂಡಿವಿ ಅಂತಂದ್ರೆ, ಇದೇ ವ್ಯಕ್ತಿ, ಮಹಾನ್ ವ್ಯಕ್ತಿ, ನಮ್ಮ ಶಿಕ್ಷಣ ಸಂಸ್ಥೆ ಅಂದ್ರೆ HPL society ಪ್ರಾರಂಭ ಆಗಿದ್ದು ಇಂಜಿನಿಯರಿಂಗ್ ಕಾಲೇಜಿಂದ. ಆ ಇಂಜಿನಿಯರಿಂಗ್ ಕಾಲೇಜಿನ ಶಂಕುಸ್ಥಾಪನೆ ಮಾಡಿದಂತ ಸರ್ವಪಲ್ಲಿ ರಾಧಾಕೃಷ್ಣನ್ ಅಂತ ಒಂದು ನಮ್ಮ ಆ ಹೆಮ್ಮೆವಾದಂತಹ ವಿಷಯ ಈ ಸಂದರ್ಭದಲ್ಲಿ ತಮ್ಮೆಲ್ಲರ ಜೊತೆಗೆ ಹಂಚ್ಕೊಳ್ಳೋಕೆ ಇಚ್ಛೆಪಡ್ತೇನೆ. ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಬಗ್ಗೆ ಎಲ್ಲರೂ ಮಾತಾಡ್ತಾರೆ, ಆದ್ರೆ ಒಂದ್ ಸ್ವಲ್ಪ ಎಲ್ಲೋ ಒಂದ್ ಕಡೆ ನಮಗೂ ನಿಮಗೂ ನೋವಾಗುತ್ತೆ. ಏನ್ ಮಾತಾಡ್ತಾರೆ ಅಂದ್ರೆ, ಎಲ್ಲಿ ಆ ಭಾಗದಲ್ಲಿ ಇದೇ ತರ ಇದ್ದಾರೆ, ಜನರೇ ಹೀಗಿದ್ದಾರೆ, ರಿಸಲ್ಟ್ಸ್ ಕಡಿಮೆ ಅಂತಂದ್ರೆ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ನೀವೇನು ಹೇಳಬೇಕು ಅವ್ರಿಗೆ ಅಂತ. ಆ ಮಟ್ಟಕ್ಕೆ ನಾವು ಹೊರಟಿಯವರು ಎಲ್ಲ ನಮಗೆ ಟೀಕೆ ಮಾಡ್ತಾರೆ. ಏ, ಹೌದಪ್ಪ.
ಗೊತ್ತಿದೆ ನಿಮ್ಗೆ ಹೆಂಗದ ಅಂತ ಒಂದು ಎಲ್ಲ ಒಂದ್ ಕಡೆ ನಮಗೂ ಒಂದ್ ಸ್ವಲ್ಪ ನೋವಾಗ್ತದೆ, ಯಾಕಿದು ಬರ್ತಾ ಇದೆ, ಈ ರೀತಿ ಯಾಕ ನನ್ನ ಬಗ್ಗೆ ಟೀಕೆ ಮಾಡ್ತಾರೆ ಅಂತ. ನಾನು ಯಾರು ತಪ್ಪೋಗಬೇಡ, ನಾನು ಹೇಳ್ತೇನೆ ಅಂತ. ಆದ್ರೆ ಈಗ ಉದಾಹರಣೆಗಾಗಿ ಕಾಪಿ ಮಾಡೋಂಥದ್ದು ಬಹಳ ಸ್ವಾಭಾವಿಕ. ನಾವು ಎಲ್ಲ ಕಡೆ ಕಾಪಿ ಮಾಡ್ಕೊಂತಾನೆ ಬಂದಿದ್ದೇವೆ. ಬಹುಶಃ ನಾವು ಎಲ್ಲರೂ ಕೂಡ್ತಾ ಕಾಪಿ ಮಾಡೇ ಪಾಸಾಗಿ ಮುಂದೆ ಬಂದಿದ್ದೇವೆ. ನಮ್ಮ ಶಿವರಾಜ್ ಪಾಟೀಲ್ ಅವ್ರು ನಮ್ಗೆ ಗೊತ್ತದ, ಅವ್ರ ಪಾಪ ಬಹಳ ಜಾಣರು, PU ಕಾಲೇಜಿನ ಪ್ರಾಂಶುಪಾಲರಿಗೆ DDPU ಅವರು ರಿಟೈರ್ ಆಗಿದ್ದಾರೆ. ನಾ ಮಾಡಿನ್ರಿ ಅಂತ ಅವ್ರು ಹೇಳ್ತಾರೆ. ಅದ್ರೇನು ಮಾಡಿದ್ರು ಕೂಡ ತಪ್ಪೇನಿಲ್ಲ ಅಂತ ಅನ್ನೋಂಥ ಒಂದು ಕಲ್ಪನೆ ನಮ್ಮಲ್ಲಿ. ಅದೇ ಬೇರೆ ಭಾಗದಲ್ಲಿ ಈ ರೀತಿ ಅಲ್ಲ. ಅದ್ರ ಅರ್ಥ ಅವ್ರು ಮಾಡ್ತಾ ಇಲ್ಲ ಅಂತನೂ ನಾನು ಹೇಳಲ್ಲ. ಆದ್ರೆ ಇಡೀ ಮಂಗಳೂರು ಉಡುಪಿ ಕಡೆ ನಾನು ನೋಡಿದಂಗೆ ಅದು ಕಾಪಿ ಹೆಂಗ್ ಮಾಡ್ತಾರೆ, ಮಾಡೋದಿಲ್ಲ ಅಂತ ಅನ್ನೋ ಮಟ್ಟಕ್ಕೆ ಅಲ್ಲಿ ಒಂದು ಪ್ರಥಾ ಅಥವಾ ಒಂದು ಪದ್ಧತಿ ಇದೆ ಅಂತ ನಾನು ಹೇಳ್ಬೇಕಾಗುತ್ತೆ. ಇವತ್ತು ಸರ್ಕಾರಕ್ಕೆ, ಯಾವುದೇ ಸರ್ಕಾರ ಆಗಲಿ, ನಾವು ಅಭಿನಂದನೆಗಳನ್ನು ಹೇಳಬೇಕು. ಈ ವೆಬ್ ಕಾಸ್ಟಿಂಗ್ ಅನ್ನ ಮಾಡಿ ಎಲ್ಲರೂ ಒಪ್ತಾರಲ್ಲೋ ನನ್ಗೆ ಗೊತ್ತಿಲ್ಲ, ಆದ್ರೆ ವೆಬ್ ಕಾಸ್ಟಿಂಗ್ ಅನ್ನ ಮಾಡಿ ಕಾಪಿ ಮಾಡೇಬಾರದು ಅಂತ ನಾನು ಹೇಳಿ ಇವತ್ತೇನು ಕ್ಯಾಮ್ರಾಸ್ ಎಲ್ಲ ಇಟ್ಟು ಏನೋ ಮಾಡಿದಾರಲ್ಲ, ನಿಜವಾಗ್ಲೂ ಇದರಿಂದ ಒಂದು ಒಳ್ಳೆ ಕೆಲಸ ಆಗಿದೆ. ಯಾಕಂತಂದ್ರೆ ನಾವು SSLC results ಆಗಲಿ, PUC results ನಾವು ಬರೀ ಹೇಳ್ಕೊಳ್ಳೋಕ್ಕಾಗಲ್ಲ, ಆದ್ರೆ ಆ ವಿದ್ಯಾರ್ಥಿಯ ಭವಿಷ್ಯ ರೂಪಿಸುವಂತ ಎಕ್ಸಾಮ್ಸ್ ಅಲ್ಲ ಅವು. ಇವತ್ತು ಎಲ್ಲಾ ರಂಗದಲ್ಲಿ ನಾವು ನೋಡ್ತೀವಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಬಂದ್ಬಿಟ್ಟಿದಾವೆ. ನೀವು PUC first rank ಪಡೆದ್ರು ಕೂಡ ನೀವು ನೀಟ್ ಆಗಲಿ, JEE ಆಗಲಿ ಅಥವಾ CET ಆಗಲಿ ಚೆನ್ನಾಗಿ ಮಾಡಿದ್ರೆ ನಿಮ್ಗೆ ಒಳ್ಳೆ ಕಾಲೇಜಲ್ಲಿ ಅಥವಾ ಅಲ್ಲಿ ಇಲ್ಲಿ ಅಡ್ಮಿಷನ್ ಸಿಗ್ತಾವೆ. ಇಲ್ಲಾಂದ್ರೆ ನಿಮ್ಗೆ ಏನೂ ಸಿಗೋದಿಲ್ಲ. SSLC results ಇಂದ ಏನೂ ಆಗೋದಿಲ್ಲ. ಆದ್ರೆ ಅದ್ರ ಬಗ್ಗೆ ನಾವು ಚರ್ಚೆ ಭಾಳ ಮಾಡ್ತೀವಿ. ಚರ್ಚೆ ಭಾಳ ಮಾಡಿ PU ಕಾಲೇಜಿನ ಉಪನ್ಯಾಸಕರ ಸಂಖ್ಯೆ ಖಾಲಿ ಹುದ್ದೆಗಳು ಎಷ್ಟಿದಾವಂತ ನಾನು ಒಂದು ಪ್ರಶ್ನೆ ಕೇಳಿದ್ದೆ. ನಂದು ಪ್ರಶ್ನೆ ಇತ್ತು, ನನ್ನ ಗೆಳೆಯರು ಕೇಳಿದ್ರು, ಉತ್ತರ ಅವ್ರಿಗೆ ಕೊಟ್ಟರು. ನಂದು ಅದೇ ರೀತಿ ಒಂದು ಸ್ವಲ್ಪ ಬೇರೆ ಫಾರ್ಮಲ್ಲಿ ಇತ್ತು. ಆ ಪ್ರಶ್ನೆ ಉತ್ತರ ಏನ್ ಕೊಡ್ತಾರೆ, ಸುಮಾರು 3500 PU college lecturers ಹುದ್ದೆಗಳು ಖಾಲಿ ಇದಾವೆ ಅಂತ ಕೊಟ್ಟರು. ಎಷ್ಟು ಹುದ್ದೆಗಳನ್ನು ನೀವು ತುಂಬಿಕೊಳ್ತಾ ಇದ್ದೀರಿ ಅಂತಂದ್ರೆ 778 ಹುದ್ದೆಗಳನ್ನು ತುಂಬಿಕೊಳ್ತಾ ಇದ್ದೀವಿ ಅಂತ ಹೇಳಿದ್ರು. ಹೆಚ್ಚು ಕಡಿಮೆ ಒಂದು 30% ಆ ಖಾಲಿ ಇದ್ದಂಥ ಹುದ್ದೆಗಳನ್ನು ತುಂಬಿಕೊಳ್ಳಿಕ್ಕೆ ಸರ್ಕಾರ ಮುಂದಾಗಿತ್ತು. ಕಲ್ಯಾಣ ಕರ್ನಾಟಕದಲ್ಲಿ ಎಷ್ಟು ಅಂತಂದ್ರೆ 2103 ಅದರ ಪೋಸ್ಟ್ಗಳಿದಾವೆ. ಸಮ್ 1301 ಏನೋ ಅಷ್ಟು PU ಉಪನ್ಯಾಸಕರು ಕೆಲಸ ಮಾಡ್ತಿದ್ದಾರೆ. 853 ಪೋಸ್ಟ್ ಖಾಲಿ ಇದಾವಂತ ಅಂಕಿ ಸಂಖ್ಯೆ ಕೊಟ್ಟರು. ಆ 853 ಖಾಲಿ ಇದ್ದಿದ್ದು ನಮಗೆಷ್ಟು ತುಂಬಲಿಕ್ಕೆ ನೀವು ಅವಕಾಶ ಕೊಟ್ಟಿದ್ರೆ ಅಂತ ಕೇಳಿದ್ರೆ ಬರೀ 36, ಬರೀ 36. ನಿಮ್ಗೆ ಅಂದ್ರೆ 1/5 ಅಂದ್ರೆ ಆ 5% ಇಲ್ಲ, ಅಲ್ಲಿ 30%, 5% ವೇಕೆನ್ಸೀಸ್ ಪ್ರೊಪೋರ್ಷನೇಟ್ಲಿ ನಮ್ಮಲ್ಲಿ ಜಾಸ್ತಿ ಇದಾವೆ. ಯಾಕ್ರಿ ಇದು ಅಂತ ನಾನು ಕೇಳಿದ್ರೆ ಉತ್ತರನೇ ಇಲ್ಲ. ನಾನು ಸೆಕ್ರೆಟರಿ ಅವ್ರಿಗೆ ಹೇಳಿದೆ, ಇಲ್ಲ ಎಲ್ಲೋ ಒಂದ್ ಕಡೆ ತಪ್ಪಾಗಿದೆ ಅಂತ. PU director ಅವ್ರಿಗೆ ಮಾತಾಡಿದೆ, ಅವ್ರ ಅಂಕಿ ಸಂಖ್ಯೆ ಕೊಡ್ಲಿಕ್ಕೆ ಆಗ್ಲಿಲ್ಲ, ಪಾಪ ಹೊಸದಾಗಿ ಬಂದಿದ್ರು. ನಾನು ಫೈನಾನ್ಸ್ ಸೆಕ್ರೆಟರಿ ಹತ್ರ ಹೋಗಿ ನಾನು ಒಂದೇ ಮಾತು ಹೇಳಿದೆ, ಸರ್ ಇದು ಸರಿ ಮಾಡಲಿಲ್ಲ ಅಂತಂದ್ರೆ ನಾನು ಸ್ವಲ್ಪ ಜಗಳ ಮಾಡ್ತೀನಿ ನೋಡ್ರಿ ಅಂತ ಹೇಳಿದೆ. ಸ್ವಲ್ಪ ನಮ್ಮಲ್ಲೇ ಹಿತೈಷಿದ್ದಾರೆ, ಒಳ್ಳೆ ಅಧಿಕಾರಿ ಇದ್ದಾರೆ ಅಂತ ಅವರಿಗೆ ಫೈನಾನ್ಸ್ ಸೆಕ್ರೆಟರಿ ಆಗಿ ಇವತ್ತು ಸರ್ಕಾರ ಗುರುತಿಸಿದೆ. ಇಲ್ಲ ನಮೋಶ್ವರಿ, ನೀವು ಒಂದು ಪತ್ರ ಕೊಡ್ರಿ, I see that it is rectified as early as possible. ಆ ಸರ್ಕಾರ ಮಾಡುವಂಥದ್ದೇನು ಈಗಿಲ್ಲ, ಈಗ ಇರ್ಲಿ, ಅದು ಆಗ್ಲಿ ನಡೀಲಿ, ಅದು ಅಪಾಯಿಂಟ್ಮೆಂಟ್ ಆಗಿ ಹೋಗ್ಲಿಕ್ಕ ಮುಂದೆ ಮತ್ತೆ ಮಾಡಮಂತಾರ. ನೀವು ಮತ್ತಲ್ಲ ಇದ್ರ ಜೊತೆಗೆ ಸೇರಿಸ್ರಿ. ಅಲ್ಲಿ ಇನ್ನೊಂದ್ ಕಡೆ ಕೆಳಗೆ ಏನದಲ್ಲ 403 ಪೋಸ್ಟ್ ಖಾಲಿ ಅಂದ್ರೆ ತುಂಬಲಿಕ್ಕೆ the matter is with the finance ಅಂತ ನಾನು ಹೇಳ್ತಾರೆ. ಯಾಕಪ್ಪ ಯಾಕೆ ಸರಿ ಮಾಡಲ್ಲ? ನಮ್ಮ ಪ್ರಶ್ನೆ ಇಷ್ಟೇ, ಸಮಾನವಾಗಿ ಅಲ್ಲ. ನೀವು ಸಮಾನವಾಗಿ ಮಾಡಿದ್ರೆ ನಾವು ಈ ರೇಷೋ ನಾವು ನಿಮ್ಗಿಂತ 100 ವರ್ಷ ಹಿಂದಿದ್ದೀವಿ. ನಮ್ಗೆ ಏನಾರ ಒಂದ್ ಸ್ವಲ್ಪ ಅಡಿಷನಲ್ ಆಗಿ ನೀವು ಏನಾರ ಕೊಟ್ರೆ, ಟೀಚರ್ಸ್ ಕೊಟ್ರೆ, ನಾವು ನಮಗೂ ಅಂತದಲ್ಲ ಇವತ್ತಿಲ್ಲ ಒಂದು 30 ವರ್ಷ ಒಳಗಡೆ ನಾವು ಸಮಾನವಾಗಿ ಬರ್ತೀವಿ. ಇದು ನಮ್ಮ ವಾದ, ಇದು ನಮ್ಮ ಜಗಳ, ಇದನ್ನ ನೀವು ಮಾಡಿಕೊಡ್ರಿ ಅಂತ ಒತ್ತಾಯ ಮಾಡಿ ಕೇಳ್ತಾ ಇದ್ದೀವಿ. 371J ನಲ್ಲಿನೂ ಸಾಕಷ್ಟು ಲೋಪದೋಷಗಳನ್ನ ನಾವು ಎಷ್ಟು ಬೇಕಾದಷ್ಟು ತಪ್ಪುಗಳನ್ನ ಕಂಡುಹಿಡಿಬಹುದು. ಅನೇಕ ಬೇರೆ ಬೇರೆ ನೇಮಕಾತಿಗಳ ಅಂದ್ರೆ ನೇಮಕಾತಿ ಮಾಡುವಂತ ಸರ್ಕಾರದ ಅಂಗಗಳಿದಾವೆ. ಒಂದು KPSC ಆಗಿರ್ಬೋದು, ಇವತ್ತು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಇರ್ಬೋದು, KE ಇರ್ಬೋದು, ಇನ್ನೊಂದ್ ಕಡೆ ಅಸಿಸ್ಟೆಂಟ್ ಇಂಜಿನಿಯರ್ಗಳ ಅಪಾಯಿಂಟ್ಮೆಂಟ್ ಇವತ್ತು ಇರಿಗೇಷನ್ ತಗೊಳ್ರಿ, PWD ತಗೊಳ್ರಿ, ಅವರೇ ಮಾಡ್ಕೊತಾರೆ, ಅಥವಾ ಜೆಸ್ಕಾಮ್ ಅಲ್ಲೂ ಕೂಡ ಅವರೇ ಮಾಡ್ಕೊತಾರೆ, KPSCಗೂ ಕೊಡಲ್ಲ. ಆದ್ರೆ ಎಲ್ಲಾ ಕಡೆ ಬೇರೆ ಬೇರೆ ನೀತಿ ನಿಯಮಗಳನ್ನ, ಬೇರೆ ಬೇರೆ ರೂಲ್ಸ್ ಅನ್ನ ಅಳವಡಿಸ್ತಾರೆ. 1-3-1, ಸಾರಿ, 1-4-2013ರಲ್ಲಿ 371J ಬಂದ್ರೆ ಅದರ ಅಡಿಯಲ್ಲಿ ಸುಮಾರು ಒಂದು 6 ಸರ್ಕ್ಯುಲರ್ ಮಾಡಿದ್ದಾರೆ. 15ರಲ್ಲಿ ಬಂತು, 16ರಲ್ಲಿ ಬಂತು, 19ರಲ್ಲಿ ಬಂತು, 20ರಲ್ಲಿ ಬಂತು, 22ರಲ್ಲಿ ಬಂತು, 23ರಲ್ಲಿ ಬಂತು. ಈಗ 25ರಲ್ಲಿ ಇನ್ನೊಂದು ಸರ್ಕ್ಯುಲರ್ ಮಾಡಿದ್ದಾರೆ, 7 ಸರ್ಕ್ಯುಲರ್ ಬಂತು. ಎಲ್ಲ ಅವರ ತಂದೆಯ ಹೆಸರಿನಲ್ಲಿ ರಿಟೈರ್ ಒಂದು ಸ್ವಾತಂತ್ರ್ಯ ಹೋರಾಟಗಾರರು ಅವರು ಅಭಿಮಾನದಿಂದ ಅವರ ಪುಸ್ತಕವನ್ನ ಬರ್ಸಿದಾರಲ್ಲ, ಅವ್ರಿಗೆ ನಾವು ಅಭಿನಂದನೆಗಳನ್ನು ಹೇಳೋಣ. ಅಂತ ಮಹಾನ್ ವ್ಯಕ್ತಿಯ ಈ ಸಂದರ್ಭದಲ್ಲಿ ಅವರ ಪುಸ್ತಕವನ್ನ ಬಿಡುಗಡೆ ಮಾಡೋದ್ರ ಜೊತೆಗೆ ಇವತ್ತು ಎಲ್ಲರಿಗೂ ಸ್ವಾತಂತ್ರ್ಯದ ಬಗ್ಗೆ, ನಮ್ಮ ಸ್ವಾತಂತ್ರ್ಯ, ನಾವು ಯಾಕೆ ಇದನ್ನ ಇವತ್ತು ಉಲ್ಲೇಖ ಸ್ವಲ್ಪ ಹೇಳಬೇಕಾಗಿದ್ದಂತ ಮಾತು ಅಂತಂದ್ರೆ, ನಮಗೆ 15ನೇ ಆಗಸ್ಟ್ ಸ್ವಾತಂತ್ರ್ಯ ಸಿಕ್ಕಿಲ್ಲ.
17 ಸೆಪ್ಟೆಂಬರ್ 17 1948ರಲ್ಲಿ ಸಿಕ್ತು. ಆ ದಿನಾಚರಣೆ ನಾಳೆ ಒಂದು 3-4 ದಿವಸದಲ್ಲಿ ಆ ದಿನಾಚರಣೆ ಕೂಡ ನಾವೆಲ್ಲರೂ ಆಚರಣೆ ಮಾಡ್ತಾ ಇದ್ದೀವಿ. ನನ್ನ ಒಂದು ಅದೃಷ್ಟ ಅಂತಂದ್ರೆ ಇದನ್ನ ನಾವು ಮರ್ತೋಗ್ಬಿಟ್ಟಿದ್ದೀವಿ. ನಿಜವಾಗಿ ಹೇಳ್ಬೇಕಂದ್ರೆ 1996ರಲ್ಲಿ ಮೊದಲನೇ ಬಾರಿಗೆ ಈ ವಿಚಾರವನ್ನ ತೆಗೆದುಕೊಂಡು ರಾಮಚಂದ್ರ ವೀರಪ್ಪ ಅವ್ರನ್ನ ಕರೆಸಿ ನಾವು ಈ ದಿನಾಚರಣೆ ಫ್ಲಾಗ್ ಹೋಸ್ಟಿಂಗ್ ಮುಖಾಂತರ ಆಚರಣೆ ಮಾಡಿದ್ದೇವೆ ಗುಲ್ಬರ್ಗಾದಲ್ಲಿ. ಅದಾದ್ಮೇಲೆ ಯಾಕ್ರಿ ಈಗ ಯಾಕೆ ಮಾಡಿದ್ರು ಅಂತ ಒಬ್ರೊಬ್ರು ಕೇಳಿ ಶುರು ಮಾಡಿದ್ರು. ಬಹಳಷ್ಟು ಜನ ಹಿರಿಯರಿದ್ದಾರೆ. ಉದಾಹರಣೆಗಾಗಿ ನಮ್ಮ ವಾಲಿ ಸಾಹೇಬರಿಗೆ, ದೊಡ್ಡವರು ಶಿವಶರಣಪ್ಪ ವಾಲಿ ಅವ್ರು ಕೇಳಿದ್ರೆ, ಹೌದ್ರಿ ಇದು ಸರಿಯಾದ, ನಮ್ಮಲ್ಲಿ ಹಿಂಗಾಯ್ತು ಅಂತದಂತ ಅವ್ರು ಹೇಳ್ತಾರೆ. ಆದ್ರೆ ಯುವಕರಿಗೆ ಇದು ಗೊತ್ತಿರಲಿಲ್ಲ. ಅದರ ದಿನಾಚರಣೆ ಆಚರಣೆಯನ್ನ ಮಾಡಿದ್ದೇವೆ. ಸರ್ಕಾರದಿಂದ 1998ರಲ್ಲಿ ಸರ್ಕಾರನೇ ಆಚರಣೆ ಮಾಡಬೇಕು ಅಂತ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪುತ್ಳಿಯನ್ನ ಗುಲ್ಬರ್ಗಾದಲ್ಲಿ ಆ ಪುತ್ಳಿಯನ್ನ ಕೂಡ ಅನಾವರಣ ಆಯಿತು. 2002ರಲ್ಲಿ ರಾಮಕೃಷ್ಣ ಹೆಗಡೆ ಅವರು, ಸಾರಿ ಕ್ಷಮಿಸಬೇಕು, ನಮ್ಮ ಎಸ್ ಎಂ ಕೃಷ್ಣ ಅವರು ಪ್ರತಿ ವರ್ಷ ಸರ್ಕಾರನೇ ಆಚರಣೆ ಮಾಡಲಿ ಅಂತ ಘೋಷಣೆ ಕೂಡ ಮಾಡಿದ್ರು. ಅದಾದ್ಮೇಲೆ ನಮ್ಮ ಯಡಿಯೂರಪ್ಪನವರು ಅಥವಾ ಕುಮಾರಸ್ವಾಮಿ ಅವರು ಆಗಾಗ ಎಲ್ಲ ಒಂದು ಸಂದರ್ಭದಲ್ಲಿ ಬಂದಿದ್ದಾರೆ ಅವರು ಮುಖ್ಯಮಂತ್ರಿ ಇದ್ದಾಗ. ಆದ್ರೆ ಇತ್ತೀಚೆಗೆ ಸಿದ್ದರಾಮಣ್ಣವರಿರ್ಲಿ ಮತ್ತೆ ಯಾರೇ ಇರಲಿ, ಅವರು ಕೂಡ 17ನೇ ಸೆಪ್ಟೆಂಬರ್ ಅಂದ್ರೆ ಕಲಬುರಗಿಯಲ್ಲಿ ಧ್ವಜಾರೋಹಣ ಮಾಡ್ಬೇಕಂತಂದು ಒಂದು ಪರಿಪಾಠವನ್ನ ಬೆಳೆಸ್ಕೊಂಡು ಬಂದಿದ್ದಾರೆ. ನಾಳೆ ಬಂದಾಗೂ ಕೂಡ ಅನೇಕ ನಮ್ಮ ವಿಚಾರಗಳನ್ನ ಅವ್ರ ಮುಂದೆ ಇಡೋದಿದ್ದೇವೆ. ಈ ಭಾಗದ ನಮ್ಮ ಅನುದಾನ ರಹಿತ ಶಿಕ್ಷಕರು ನಮ್ಮ ರೇವಣಸಿದ್ದಪ್ಪ ಜಲಾದೇವ್ ಅವರಾಗ್ಲಿ, ಅನೇಕ ನಮ್ಮ ಸಂಘಟನೆಗಳು ಬಹಳ ದೊಡ್ಡ ದೊಡ್ಡ ಪ್ರಮಾಣದ ಹೋರಾಟವನ್ನ ಮಾಡಿ ಇವತ್ತು ಅನುದಾನ 95ರ ನಂತರ ನೀವು ಕೊಡ್ರಿ ಅಂತ ಅನ್ನುವಂಥ ಬೇಡಿಕೆಯನ್ನ ಇಟ್ಟಿದ್ದಾರೆ. ಸ್ವಲ್ಪ ಮಾನ್ಯ ಮಂತ್ರಿಗಳು ಆಸಕ್ತಿ ತೋರಿಸಿದ್ದಾರೆ. ಇಲ್ಲ ಸಿಎಂ ಅವರು ಕೊಡ್ಬೇಕಂತಾರ್ರಿ, ಸ್ವಲ್ಪ ನಾವು ಜೋರಾಗಿ ಹೋರಾಟ ಮಾಡೋಣ ಅಂತ ಹೇಳಿದ್ರು. ಅವರಿಗೂ ಶುಭವನ್ನು ಕೊಡ್ತೀನಿ. 17ನೇ ತಾರೀಕಿಗೆ ಗುಲ್ಬರ್ಗಕ್ಕೆ ಬಂದರು ಅವ್ರ ಮನವಿಯನ್ನು ಸಲ್ಲಿಸೋರಿದ್ದಾರೆ. ಎಲ್ಲ ರೀತಿಯ ಸಹಕಾರವನ್ನ ಅವರಿಗೆ ನೀಡುವಂತ ಒಂದು ವ್ಯವಸ್ಥೆ ನಾವು ನಮ್ಮ ಭಾಗದ ಶಾಸಕರು ಮಾಡಿ ಸಿಎಂ ಅವ್ರ ಮುಖಾಂತರ ಅದನ್ನ ಸರಿಪಡಿಸುವಂತ ಆ ಬೇಡಿಕೆನ ಈಡೇರಿಸುವಂತ ಒಂದು ಪ್ರಯತ್ನ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ, ಇವತ್ತು ಸಾಕಷ್ಟು ಸಮಯ ಆಗಿದೆ, ಅವಕಾಶ ಮಾಡಿಕೊಟ್ಟಂತ ಈ ಸಂಘಟನೆಯ ಅಧ್ಯಕ್ಷರು ಪರಮೇಶ್ವರ್ ಅವರಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಧನ್ಯವಾದ.
ಸಂಸ್ಥೆ ಯಾವಾಗಲೂ ಶಿಕ್ಷಕರ ಅಭಿವೃದ್ಧಿ, ಶಿಕ್ಷಕರ ಸಮಸ್ಯೆಗಳನ್ನು, ಶಿಕ್ಷಕರ ಧ್ವನಿಯಾಗಿ ಈ ಕಾರ್ಯಕ್ರಮ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಯಾಕಂತಂದ್ರೆ ಮಾಧ್ಯಮಿಕ ಶಿಕ್ಷಕ ಸಂಘ ಆಗಿರಲಿ, ಅಖಿಲ ಭಾರತ ಶಿಕ್ಷಕ ಮಹಾಸಂಘನೇ ಆಗಿರಲಿ, ಈ ದೇಶ, ಈ ಸಮಾಜ ಶಿಕ್ಷಕರಿಂದಲೇ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಶಿಕ್ಷಕ ಈ ಸಮಾಜ, ಈ ದೇಶದ ಶಿಲ್ಪಕಾರನಾಗಿದ್ದಾನೆ ಅನ್ನುವಂತಹ ದೃಷ್ಟಿಯಲ್ಲಿ ಇದು ನಮ್ಮ ಸಂಸ್ಥೆಯ ಒಂದು ಪರಂಪರೆ. ಪ್ರತಿ ವರ್ಷ ನಾವು ಗುರು ಪೂರ್ಣಿಮೆ ಹಾಗೂ ಶಿಕ್ಷಕ ದಿನಾಚರಣೆಯನ್ನು ಆಚರಿಸ್ತೇವೆ. ಅದರಂತೆ ಬೀದರ್ ಜಿಲ್ಲಾ ಘಟಕವೂ ಸಹಿತ ಇಂದು ಶಿಕ್ಷಕರ ದಿನಾಚರಣೆಯನ್ನು ಆಚರಿಸ್ತಾ ಇದ್ದು ಬಹಳಷ್ಟು ಸಂತೋಷದ ವಿಷಯ. ಇಂಥ ಸಂದರ್ಭದಲ್ಲಿ ಶ್ರೀಯುತ ಸ್ವಾತಂತ್ರ್ಯ ವಿಮೋಚನಾ ಹೋರಾಟಗಾರರಾಗಿರುವಂತಹ ದಿವಂಗತ ವೀರಯ್ಯಸ್ವಾಮಿಯವರು ನನ್ನ ಆರಾಧ್ಯ ದೇವ ಮತ್ತು ನನ್ನ ಪೂಜ್ಯ ತಂದೆಯವರು. ಇವರು 60ರ ದಶಕದಲ್ಲಿ ಔರಾದ್ ತಾಲೂಕು, ಕಗ್ಗಲ್ ಬಂಡೆ ಆಗಿರುವಂತಹ ಔರಾದ್ ತಾಲೂಕಿನಲ್ಲಿ ಜಿಲ್ಲೆಯಲ್ಲೇ ನಾಲ್ಕೈದು ಪ್ರೌಢಶಾಲೆಗಳಿತ್ತು. ಪ್ರೌಢಶಾಲೆ ಕಲಿಬೇಕಂತಂದ್ರೆ ಹೈದರಾಬಾದ್ ಹೋಗ್ಬೇಕಾಗ್ತಿತ್ತು. ಅಂತಹ ನಿಟ್ಟಿನಲ್ಲಿ 1960ರ ದಶಕದಲ್ಲಿ ಹೆಡಗಾಪುರ ಗ್ರಾಮದಲ್ಲಿ ಶಿವಲಿಂಗ ಶಿವಾಚಾರ್ಯರ ಒಂದು ದಿವ್ಯ ಸಾನ್ನಿಧ್ಯ, ದಿವ್ಯ ಸಪೋರ್ಟ್ ಇಂದ ಅವರ ಒಂದು ಪೆಟ್ರೋಲ್ ಅಡಿಯಲ್ಲಿ ಹೆಡಗಾಪುರನಲ್ಲಿ ಹೆಡಗಾಪುರ ಎಜುಕೇಶನ್ ಸೊಸೈಟಿ ಅಂತ ಹೇಳಿ ಸ್ಥಾಪನೆ ಮಾಡಿ ಪ್ರೌಢಶಾಲೆಯನ್ನ ಸ್ಥಾಪಿಸಿದರು. ಅವಾಗ ಜಿಲ್ಲೆಯಾದ್ಯಂತ ನೆರೆಹೊರೆಯ ಜಿಲ್ಲೆಯವರು ಸಹಿತ ಹೆಡಗಾಪುರದಲ್ಲಿ ಮುಕ್ತವಾದಂತಹ ಶಿಕ್ಷಣ ಇತ್ತು ಅವ್ರಿಗೆ. ಇಂಥ ಮುಕ್ತ ಶಿಕ್ಷಣ ಕೊಟ್ಟು ಆ ಭಾಗ ಪ್ರಜ್ವಲವಾಗಿ ಅಭಿವೃದ್ಧಿ ಹೊಂದುವಂತೆ ಮಾಡಿರುವುದರಿಂದ, ಜೊತೆಗೆ ಅವಾಗ ನಿಜಾಮರ ಕಪಿಮುಷ್ಟಿಯಲ್ಲಿ
ಭಾರತವನ್ನು ತಮ್ಮ ಕಪಿಮುಷ್ಟಿಯಲ್ಲಿ ಆಳ್ವಿಕೆಯನ್ನು ನಡೆಸಿರುವಂತಹ ಬ್ರಿಟಿಷರ ದಿಂದ ಮುಕ್ತಿ ಪಡೆಯುವಂತಹ ಭಾರತ 1947 ಆಗಸ್ಟ್ 15ರಂದು. ಆದರೆ ಈ ನಮ್ಮ ಕಲ್ಯಾಣ ಕರ್ನಾಟಕದ 5 ಜಿಲ್ಲೆಗಳು ಇವಾಗ 7 ಜಿಲ್ಲೆಗಳಾಗಿವೆ. ಈ 5 ಜಿಲ್ಲೆಗಳು ನಿಜಾಮನ ಸಂಸ್ಥಾನಕ್ಕೆ ಒಳಪಟ್ಟು ಇಲ್ಲಿ ಅನೇಕ ಜನರಿಗೆ ಧಾರ್ಮಿಕವಾಗಿ, ಸಾಮಾಜಿಕವಾಗಿ, ಮಹಿಳೆಯರ ಮೇಲೆ ಅತ್ಯಾಚಾರ, ಭಾಷಿಕವಾಗಿ ಅತ್ಯಾಚಾರ, ಹೀಗೆ ವಿವಿಧ ರೀತಿಯಲ್ಲಿ ಈ ಭಾಗದ ಜನರಿಗೆ ನಿಜಾಮ ತನ್ನ ಆಳ್ವಿಕೆಯನ್ನು ಅತ್ಯಂತ ಕೊನೆಯ ಹಂತಕ್ಕೆ ಬಂದಿದ್ದು ಇದೇ 1940 ಆಗಸ್ಟ್ 11, ಸೆಪ್ಟೆಂಬರ್ 17ನೇ ತಾರೀಕು. ಸೆಪ್ಟೆಂಬರ್ 17ನೇ ತಾರೀಕು ಬಹುಶಃ ಒಂದು ವರ್ಷ ಒಂದು ತಿಂಗಳ 2 ದಿವಸ ಲೇಟ್ ಆಗಿದೆ. ಈ ಕಲ್ಯಾಣ ಕರ್ನಾಟಕದಲ್ಲಿ ಅನೇಕ ಈ ಭಾಗದ ಸ್ವತಂತ್ರಕ್ಕಾಗಿ ಹಳ್ಳಿ ಹಳ್ಳಿಗಳಲ್ಲಿ ಸಂಘ ಸಂಸ್ಥೆಗಳು ಕಟ್ಟಿಕೊಂಡು ರಾಜ್ಯ ರಾಷ್ಟ್ರೀಯ ಮಟ್ಟದಲ್ಲಿ ಅನೇಕ ಹೋರಾಟಗಳೊಂದಿಗೆ ಸಂಪರ್ಕ ಹೊಂದಿರುವಂತಹ ಅನೇಕ ವೀರರು ಈ ಭಾಗದಲ್ಲಿ ನಮಗೆ ಕಂಡುಬರ್ತಾರೆ. ಪ್ರಮುಖವಾಗಿ
ವಿಶಿಷ್ಟ. ನಾನು ಆ ಕಾರ್ಯಕ್ರಮ ಕುರಿತು ಮಾತಾಡೋದಕ್ಕಿಂತ ವೀರಯ್ಯ ಸ್ವಾಮಿಯವ್ರ ಕುರಿತು ಒಂದೆರಡು ಮಾತು, ಹೆಚ್ಚಿಗೆ ಮಾತಾಡ್ಲಿಕ್ಕೆ ಹೋಗೋದಿಲ್ಲ. ಎಲ್ಲರೂ ಈಗಾಗಲೇ ಅವ್ರ ಕುರಿತು ಮಾತನಾಡಿದ್ದಾರೆ. ನಾನು ಯಾಕೆ ಮಾತಾಡಬೇಕಾಗಿದೆ ಅಂತಂದರೆ, ನಾನು ಹೆಡಗಾಪುರ ಗ್ರಾಮದವನೇ. ನಾನು ಪ್ರಾಥಮಿಕ ಶಿಕ್ಷಣವನ್ನು ಹೆಡಗಾಪುರ್ನಲ್ಲೇ ಮುಗಿಸಿ ಹೈಸ್ಕೂಲ್ ಮತ್ತು ಕಾಲೇಜ್ ಶಿಕ್ಷಣಕ್ಕಾಗಿ ಬೀದರ್ಗೆ ಬಂದಿದ್ದೇನೆ.
ಆ ಬೈದರ್ಗೆ ಬಂದಾಗ ಈಗ ಸ್ವಲ್ಪ ಅವ್ರ ಸಂಪರ್ಕ ಇರಲಿಲ್ಲ. ನಾನು ಚಿಕ್ಕ ವಿದ್ಯಾಲಯದಿದ್ದಾಗ ಆವಾಗ ಇಲ್ಲಿ ಬಂದಾಗ ಸಂಪರ್ಕ ಇರಲಿಲ್ಲ. ನಾನು 64ರಲ್ಲಿ ಭೂಮರೆಡ್ಡಿ ಕಾಲೇಜಿನಿಂದ ಫಸ್ಟ್ ಬ್ಯಾಚ್ BSc ಅಲ್ಲಿ ಗ್ರ್ಯಾಜುಯೇಷನ್ ಆಗಿ ನಾನು ಪಾಸಾದೆ. ಕೇವಲ ಇಬ್ಬರು ವಿದ್ಯಾರ್ಥಿಗಳು ಮಾತ್ರ ನಾವು ಆ ವರ್ಷ ಕೂತಿದ್ದೆವು, ಇಬ್ಬರು ಪಾಸಾಗಿದ್ದೆವು, ಸತ್ಯನಾರಾಯಣ ಬಂಡಿ ಮತ್ತು ನಾನು. ಆವಾಗ ಈ ಹೆಡಗಾಪುರನಲ್ಲಿ ಹೈಸ್ಕೂಲ್ ಪ್ರಾರಂಭ ಆಗಿತ್ತು, ಈ ಪ್ರೈವೇಟ್ ಹೈಸ್ಕೂಲು. ಆವಾಗ ಶಿಕ್ಷಕರು ಕೊರತೆ ಇತ್ತು. ಶಿಕ್ಷಕರು ಇಲ್ಲಿ ಕ್ವಾಲಿಫೈಡ್ ಶಿಕ್ಷಕರೇ ಸಿಗ್ತಾ ಇರಲಿಲ್ಲ. ಬಿಜಾಪುರ್ಲಿಂದ, ಧಾರವಾಡಲಿಂದ ಆ ಕಡೆಯಿಂದ ಶಿಕ್ಷಕರು ತರಬೇಕಾಗಿತ್ತು. ಆಗ ಶ್ರೀಮಾನ್ ವೀರಯ್ಯಸ್ವಾಮಿ ಏನು ಶಾಲೆ ಪ್ರಾರಂಭ ಮಾಡಿದ್ರು, ಅಲ್ಲಿ ಶಿಕ್ಷಕರ ಕೊರತೆ ಇತ್ತು. ಅದಕ್ಕೆ ಅವರು ಸಾಸನೂರು ಅವರು ಪ್ರಿನ್ಸಿಪಾಲ್ ಆಗಿದ್ದರು ಇಲ್ಲಿ ಭೂಮರೆಡ್ಡಿ ಕಾಲೇಜು. ಅವ್ರ ಹತ್ರ ಬಂದರು, ನಮಗೆ ಶಿಕ್ಷಕರು ಬೇಕಾಗಿದೆ, ಅದರಲ್ಲಿ ವಿಶೇಷವಾಗಿ ವಿಜ್ಞಾನ ಶಿಕ್ಷಕರು ಅಂತ. ಅವಾಗ ನಾನು ಗ್ರ್ಯಾಜುಯೇಷನ್ ಮುಗಿಸಿದ್ದೆ. ನಾನು ಮುಂದೆ ಹೋಗ್ಬೇಕಂದ್ರೆ ಆರ್ಥಿಕ ಪರಿಸ್ಥಿತಿ ಸ್ವಲ್ಪ ತೊಂದರೆ ಇತ್ತು. ನಾನು ಇನ್ನೂ ವಿಚಾರ ಮಾಡ್ತಾ ಇದ್ದೆ. ಅವಾಗ ಸಾಸನೂರು ಸರ್ ಹೇಳೋದು, ನೋಡ್ರಿ ಇವ್ನಿಗೆ ಕರ್ಕೊಂಡು ಹೋಗ್ರಿ ನೀವು ಅಂತಂದ್ರು. ಅವರಂದ್ರು, ಅವ್ರಿಗೆ ಕಳಿಸ್ರಿ, ನಾವು ಪಗಾರ್ನಲ್ಲಿ 10 ರೂಪಾಯಿ ಜಾಸ್ತಿ ಕೊಡ್ತೀವಿ ಆದ್ರೆ ಅಂತಂದು.
ಈ ವರ್ಷದಲ್ಲಿ ಕ್ಯಾಲೆಂಡರ್ ಬಿಡುಗಡೆ ಅಲ್ಲದೆ ಮಕ್ಕಳಿಗೆ ಒಂದು ಪ್ರತಿಭಾ ಪುರಸ್ಕಾರ ಹಾಗೂ ಈ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಈ ಮೂರು ಕಾರ್ಯಕ್ರಮಗಳನ್ನು ನಿರಂತರ ಮಾಡ್ಕೋಬೇಕಂತ ಹೇಳಿ ಒಂದು ನಮ್ಮ ಎಲ್ಲ ಆಡಳಿತ ಸದಸ್ಯರಲ್ಲಿ ನಿರ್ಣಯ ಮಾಡಿಕೊಂಡು ಅದರಂತೆ ಈ ಶಿಕ್ಷಕ ದಿನಾಚರಣೆಯು ಇಂದು ನಮ್ಮ ಈ ನಾಡಿನ ಶಿಕ್ಷಣ ಪ್ರೇಮಿಗಳು ಹಾಗೂ ವಿಧಾನ ಪರಿಷತ್ ಸದಸ್ಯರಾದಂತಹ ಶಶಿ ನಮೋಶಿಯವರ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಈ ಬೀದರ್ ನಗರದಲ್ಲಿ ಹಮ್ಮಿಕೊಳ್ಳಲಾಗಿದೆ. ಅದರಂತೆ ಬರುವಂತ ದಿನಗಳಲ್ಲಿ ಈ ಡಿಸೆಂಬರ್ ತಿಂಗಳಲ್ಲಿ ಎಲ್ಲಾ ಶಿಕ್ಷಕರಿಗೆ ಇನ್ನೊಂದು ಒಂದು ಕಾರ್ಯಾಗಾರ ಇಟ್ಕೊಂಡು ಈ ಭಾಗದ ಶಿಕ್ಷಣವನ್ನು ಹೆಚ್ಚಿನ ಫಲಿತಾಂಶವನ್ನು ಸುಧಾರಣೆ ಮಾಡಲಿಕ್ಕೆ ಈ ನಮ್ಮ ಮಾಧ್ಯಮಿಕ ಶಿಕ್ಷಕ ಸಂಘವನ್ನು ಪಣ ತೊಟ್ಟಿದೆ ಅಂತ ಹೇಳ್ತಾ ಬಂದಂತ ಎಲ್ಲ ನನ್ನ ಶಿಕ್ಷಕ ವೃಂದದವರಿಗೆ ಮತ್ತೊಮ್ಮೆ ನನ್ನ ಮಾಧ್ಯಮಿಕ ಶಿಕ್ಷಕ ಸಂಘದ ಬೀದರ್ ಜಿಲ್ಲಾ ಘಟಕದ ವತಿಯಿಂದ ಸ್ವಾಗತ ಕೋರಿ ನನ್ನ ಅಧ್ಯಕ್ಷ ಮಾತನ್ನ ಮುಗಿಸುತ್ತೇನೆ. ಜೈ ಜೀಜಾಮಾತ.
ಎಲ್ಲಿದೆ ಅಂತ ಕೇಳಿದ್ರೆ ಒಂದು ಶಾಲೆಯಲ್ಲಿ, ಒಬ್ಬ ಶಿಕ್ಷಕನಲ್ಲಿ, ವಿದ್ಯಾರ್ಥಿಗಳಲ್ಲಿ. ಅದಕ್ಕೆ ಎಲ್ಲಾ ಶಿಕ್ಷಕರಿಗೆ ಹೇಳೋದು ಒಂದು ಮಾತು ಏನು ಅಂತ ಕೇಳಿದ್ರೆ, ಶಿಕ್ಷಣ ಅಂತ ಅಂದ್ರೆ ಏನು, ಶಾಲೆ ಅಂದ್ರೆ ಏನು ಅಂತ ಕೇಳಿದ್ರೆ, ಮನೆಯ ಮುಂದಿನ ಒಂದು ಭಾಗವಾಗಬೇಕೇ ಹೊರತು ಮನೆಯನ್ನ ಭಾಗ ಮಾಡುವಂತದ್ದು ಶಿಕ್ಷಣ ಆಗಬಾರದು. ಇವತ್ತಿನ ದಿನಮಾನದಲ್ಲಿ ಶಿಕ್ಷಣ ಹೇಗೆ ನಡೆದಿದೆ ಅಂತ ಕೇಳಿದ್ರೆ, ಇವತ್ತು ನೋಡಿ ನಮ್ಮ ಜೀವನ ಹೇಗೆ ನಡೆದಿದೆ ಅಂತ ಕೇಳಿದ್ರೆ, ಶಿಕ್ಷಣ ಅಂದ್ರೆ ಮನೆಯ ಮುಂದಿನ ಭಾಗ.
ಇವತ್ತು ನಾವೆಲ್ಲ ಅರ್ಥ ಮಾಡ್ಕೋತೀವಿ, ಎಷ್ಟೇ ದೊಡ್ಡ ಶಿಕ್ಷಣವಂತರ ಆದ್ರೂ ಕೂಡ ನಾವೇನೋ ನೆನೆಸ್ತೀವಿ ಅಂತ ಕೇಳಿದ್ರೆ 100 ವರ್ಷದ ಬುದ್ಧಿ 100 ವರ್ಷದ ತನಕ ಅಂತಾರ. ಮನೆ ಮೊದಲೇ ಪಾಠಶಾಲೆ, ತಾಯಿ ತಾನೇ ಮೊದಲ ಗುರು ಅನ್ನುವಂತ ನಾಣ್ಣುಡಿಯನ್ನು ನಾವು ಕೇಳ್ತೀವಿ. ಇವತ್ತು ಎಷ್ಟು ದೊಡ್ಡ ದೊಡ್ಡ ವಿದ್ಯಾಲಯಗಳಿರ್ಬೋದು, ದೊಡ್ಡ ದೊಡ್ಡ ಶಿಕ್ಷಣ ಸಂಸ್ಥೆಗಳಿರ್ಬೋದು, ಆದರೆ ನಮಗೆ ಗಟ್ಟಿಯಾದ ನಿಲುವು ಎಲ್ಲಿದೆ ಅಂತ ಕೇಳಿದ್ರೆ ಅದು ಮನೆ ಮತ್ತು ತಾಯಿ ತಂದೆ ಕೊಡುವಂತ ಸಂಸ್ಕೃತಿ ಎಲ್ಲಿದೆ ಅನ್ನುವಂತ ಮಾತನ್ನ ಅರ್ಥ ಮಾಡ್ಕೋಬೇಕು. ಇವ ಪ್ರೆಸೆಂಟ್ ಈಗ ಉಪರಾಷ್ಟ್ರಪತಿಗಳಾಗಿದ್ದಾರೆ ರಾಧಾಕೃಷ್ಣನ್ ಅಂತ ಹೇಳಿ. ಅವರ ತಾಯಿಯ ಒಂದು ಅದ್ಭುತವಾದ ಮಾತನ್ನ ನೀವೆಲ್ಲ ಕೇಳಿದ್ರೆ ಆಶ್ಚರ್ಯ ಪಡ್ತೀರಿ. ಇವತ್ತು ನಾನು ಓದ್ತಾ ಇದ್ದೆ ಪತ್ರಿಕೆಯಲ್ಲಿ, ಓದುವಂತ ಸಂದರ್ಭದೊಳಗ ಅವರ ತಾಯಿಗೊಬ್ರು ಪ್ರಶ್ನೆ ಕೇಳ್ತಾರಂತ, ಯಾಕೆ ರಾಧಾಕೃಷ್ಣನ್ ಅಂತ ಹೆಸರಿಟ್ರಿ ಅಂತ ಕೇಳಿದಾಗ, ಇಲ್ಲ ಅವನು ಜನಿಸಿರುವಂತ ಸಮಯ ಆ ಸೆಪ್ಟೆಂಬರ್ 5ನೇ ತಾರೀಕಿಗೆ ಜನಿಸಿದ್ದ, ಹಾಗಾಗಿ ರಾಧಾಕೃಷ್ಣ ಅಂತ ಹೆಸರಿಟ್ಟಿ ಅಂದಾಗ ಆಕೆ ಗಂಡ ಹಾಸ್ಯ ಮಾಡ್ತಾರಂತ, ಇವನನ್ನು ರಾಷ್ಟ್ರಪತಿ ಉಪರಾಷ್ಟ್ರಪತಿ ಅನ್ನಗೆ ಮಾಡ್ಬೇಕಂತ ಕನಸು ಕಂಡೆ ಏನಂತ ಹೇಳಿದಾಗ, ಅವಾಗ ಕನಸು ಕಂಡೆ ಏನಂತ ಹೇಳ.
ಪವಿತ್ರ ಆಗ್ತಾ ಇದ್ದಾರೆ. ಅದಕ್ಕೆ ರಾಜ್ಯದಲ್ಲಿ ಸರಿಪಾಲು ಕೂಡ ಸರ್ವಜ್ಞ ಅಂದ. ಈ ರೂಪದಲ್ಲಿ ತಮ್ಮೆಲ್ಲರ ಶಿಕ್ಷಣ ಲೋಕ ಕಲ್ಯಾಣಕ್ಕಾಗಿ ಉಪಯೋಗ ಮತ್ತು ತಮ್ಮೆಲ್ಲರ ಬುದ್ಧಿಶಕ್ತಿಯಿಂದ ಎಲ್ಲರಿಗೂ ಸುಖ, ಶಾಂತಿ, ಸಮಾಧಾನ ಸಿಗಲಿ ಅಂತಕೊಂಡು ಹೇಳಿ ನಾನು ಶಿವನಲ್ಲಿ, ಸರಸ್ವತಿ, ಗಣಪತಿಯಲ್ಲಿ ಪ್ರಾರ್ಥಿಸಿ.
ಮಾಧ್ಯಮ ಶಿಕ್ಷಕ ಸಂಘ ಜಿಲ್ಲಾ ಘಟಕ ಬೀದರ್ ವತಿಯಿಂದ ಮತ್ತು ಮಾಧ್ಯಮ ಶಿಕ್ಷಕ ಸಂಘ ರಾಜ್ಯ ಘಟಕದ ಸಂಪ್ರದಾಯದಂತೆ ಪ್ರತಿ ವರ್ಷ ಗುರುವಂದನ ಕಾರ್ಯಕ್ರಮ, ಸ್ವಾಮಿ ವಿವೇಕಾನಂದರ ಜಯಂತಿ, ಸುಭಾಷ್ ಚಂದ್ರ ಬೋಸ್ ಜಯಂತಿ, ಕರ್ತವ್ಯ ಬೋಧ್ ಕಾರ್ಯಕ್ರಮ, ಅದರಂತೆ ಶಿಕ್ಷಕರ ದಿನಾಚರಣೆ ನಾವು ನಡೆಸ್ಕೊಂಡು ಬರುವಂಥ ಒಂದು ಸಂಪ್ರದಾಯ. ಅದರಂತೆ ಈ ಒಂದು ಸಂದರ್ಭದಲ್ಲಿ ಎಲ್ಲ ಶಿಕ್ಷಕರಿಗೆ ಸ್ಮರಿಸಬೇಕು, ಅವರಿಗೆ ಸನ್ಮಾನ ಮಾಡಬೇಕು ಅನ್ನುವಂಥ ಒಂದು ಆಸೆ ನನಗಿತ್ತು. ಅದ್ರ ಜೊತೆಗೆ ಶಿಕ್ಷಣ ಪ್ರಿಯರು, ಈ ಹಿಂದೆ ಔರಾ ತಾಲೂಕು ಒಂದು ಕರಿಕಲ್ಲು ಬಂಡೆ ಆಗಿತ್ತು. ಧರಿನಾಡಿನಲ್ಲಿ ಶಿಕ್ಷಣ ಪ್ರಸಾರ ಮಾಡಲು ಕಂಕರವಾಗಿ ನಮ್ಮ ಪೂಜ್ಯ ತಂದೆಯವರಾದಂಥ ದಿವಂಗತ ವೀರಯ್ಯ ಸ್ವಾಮಿ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆಗಾಗಿ ಹೋರಾಟ ಮಾಡಿ ಈ ಭಾಗಕ್ಕೆ ಒಂದು ಸ್ವಾತಂತ್ರ್ಯವನ್ನು ತಂದುಕೊಟ್ರು. ಇಂಥ ಮಹನೀಯರು. ಅದ್ರ ಜೊತೆಗೆ ಆ ಔರಾ ತಾಲೂಕಿನ ಹಿಂದುಳಿದ ತಾಲೂಕಿನಲ್ಲಿ ಏಕೈಕ ಒಂದು ಪ್ರೌಢಶಾಲೆಯನ್ನು 1960ರ ದಶಕದಲ್ಲಿ ಪ್ರಾರಂಭಿಸಿ ಕಡು ಬಡವರಿಗೆ, ರೈತಾಪಿ ಮಕ್ಕಳಿಗೆ, ವಿವಿಧ ವರ್ಗದ ಜನರಿಗೆ ಪ್ರೌಢ ಶಿಕ್ಷಣದ ಶಿಕ್ಷಣವನ್ನು ಪ್ರಸಾರ ಮಾಡಿ ಇಂದು ಔರಾ ತಾಲೂಕ ಬೀದರ್ ಜಿಲ್ಲೆಯಲ್ಲೇ ಅಲ್ಲ, ಕರ್ನಾಟಕ ರಾಜ್ಯದಲ್ಲಿ ಅತಿ ಮುಂದುವರೆದ ತಾಲೂಕು ಅಂತ ಹೇಳಿ ಹೇಳಕ್ಕೆ ನಾನು ಇಷ್ಟಪಡ್ತೇನೆ. ಅದರ ಹಿಂದೆ ಶ್ರಮಗಳು ಇವೆ ಅಂತಂದ್ರೆ ದಿವಂಗತ ವೀರಯ್ಯಸ್ವಾಮಿಯವರು ಮತ್ತು ಕಾಶಿನಾಥ ಬೇಲಿಯವರಂಥ ಮಹನೀಯರು. ಈ ಒಂದು ನಿಟ್ಟಿನಲ್ಲಿ ಅವರು ನಾವು ಮರೆತು ಹೋಗ್ತೀವಿ, ಪೂರ್ವಜರನ್ನ ಮರೆತು ಹೋಗ್ತೀವಿ. ಮರೆ ಹೋದರೂ ಸಹಿತ ಇತಿಹಾಸ ಪುಟಗಳಲ್ಲಿ ಅವರು ಅಜರಾಮರವಾಗಿ ಇರಬೇಕು ಅನ್ನುವಂಥ ಒಂದು ಹಿನ್ನೆಲೆಯಲ್ಲಿ ಅವರ ಕೃತಿಯನ್ನ ನಾವು ರಚನೆ ಮಾಡಿದೆವು. ಯಾಕೆ ಕೃತಿಯನ್ನು ರಚನೆ ಮಾಡಿದ್ರೆ, ಅವ್ರ ಜೀವಿತ ಅವಧಿಯಲ್ಲಿ ಅವರು ತನ್ನದೇ ಆಗಿರುವಂತಹ ಒಂದು ಆಟೋಬಯೋಗ್ರಫಿ ಬರಿಬೇಕು ಅಂತ ಅನ್ನುವಂತಹ ಆಸೆ ಹೊಂದಿದ್ದರು. ಇಬ್ಬರು ಮೂವರು ಸಂಪರ್ಕಿಸಿದ್ರು ಸಹಿತ ಆ ಕಾರ್ಯ ಆಗಲಿಲ್ಲ ಅವ್ರ ಜೀವಿತ ಅವಧಿಯಲ್ಲಿ. ಅದನ್ನ ನಾನು ಪೂರೈಸಿದ್ದೀನಿ. ಅವರ ಆತ್ಮಕ್ಕೆ ಚಿರಶಾಂತಿ ದೊರೆಯಲಿ ಅಂತ ಹೇಳಿ ಅವರ ಸ್ಮರಣೆ ಮುಂದಿನ ಪೀಳಿಗೆಗೆ, ಭಾವಿ ಪೀಳಿಗೆಗೆ ರಾಷ್ಟ್ರೀಯತೆ, ಭಾವೈಕ್ಯತೆ ಒಗ್ಗೂಡುವಂತಹ, ದೀನ ದಲಿತರ ಸೇವೆ ಮಾಡುವಂತಹ, ಸಮಾಜಕ್ಕೆ ಕಳಕಳಿಯನ್ನು ನೋಡುವಂತಹ ನಾಂದಿಯನ್ನ ಇಂದಿನ ಯುವಜನಾಂಗಕ್ಕೆ ಸಾರಿ ಹೋಗಿದ್ದಾರೆ ಅನ್ನುವಂತಹ ಒಂದು ಮಾತು ಎಲ್ಲರಿಗೂ ಜನಜನಿತವಾಗಿರಬೇಕು ಅಂತ ಅನ್ನುವಂಥ ನಿಟ್ಟಿನಲ್ಲಿ ಐತಿಹಾಸಿಕ ಪುಟಗಳಲ್ಲಿ ಇಂದು ನಮ್ಮ ತಂದೆಯವರು ಅಜರಾಮರವಾಗಿ ಅವರು ಸೇರಿದ್ದಾರೆ ಅಂತನ್ನುವಂತಹ ಮಾತಿನಲ್ಲಿ ಈ ಪುಸ್ತಕ ಬಿಡುಗಡೆ ಮಾಡಿದ್ದೇವೆ. ಇಷ್ಟೇ ನಮ್ಮ ಉದ್ದೇಶವಾಗಿತ್ತು. ಜೈ ಜೈ ಹಿಂದ್, ಜೈ ಕರ್ನಾಟಕ. ಪ್ರೊಫೆಸರ್ ಬಸವರಾಜ ಸ್ವಾಮಿ ಹೆಡ್ಗಾಪುರ್ಕರ್, ದಿವಂಗತ ವೀರಸ್ವಾಮಿ ಸ್ವತಂತ್ರ ಹೋರಾಟಗಾರರ ಜ್ಯೇಷ್ಠ ಪುತ್ರನಾಗಿದ್ದೇನೆ. ಅದ್ರ ಜೊತೆಗೆ ನಮ್ಮ ಮಹನೀಯರಾಗಿರುವಂಥ ರಾಜೇಂದ್ರ ಸ್ವಾಮಿ, ರಾಚಯ್ಯ ಸ್ವಾಮಿ ಮತ್ತು ನಾಗೇಶ್ ಸ್ವಾಮಿ ಮಸ್ಕಲ್ ಅವರು ಸಹಿತ ಅವಿರತವಾಗಿ ನಮ್ಮ ಜೊತೆಗಿದ್ದು ಈ ಒಂದು ಕಾರ್ಯಕ್ಕೆ, ಘನ ಕಾರ್ಯಕ್ಕೆ ಇವತ್ತು ಎತ್ತಿ ಯಶಸ್ವಿ ಆಗ್ಲಿಕ್ಕೆ ಇವರ ಒಂದು ಬೆನ್ನೆಲುಬು, ಇವರ ಒಂದು ಸಪೋರ್ಟ್ ನಮ್ಗಿತ್ತು, ತನುಮನ ಧನದಿಂದ ಸಪೋರ್ಟ್ ನಮ್ಗಿತ್ತು ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೇನೆ.